ನಾಗೌಡರು ರೂಮ್ ನಂಬರ್ 10 LH. ನಾನು ಯಾವಾಗ ಯಾವಾಗ ಅವಕಾಶ ಸಿಗ್ತಿತ್ತು ನಮ್ಮ ಚಿಕ್ಕಪ್ಪನವ್ರು ಭೇಟಿಯಾಗಲಿಕ್ಕೆ ಬರ್ತಿದ್ದೆ, ಭೇಟಿಯಾಗಲಿಕ್ಕೆ ಬರ್ತಿದ್ದೆ. ಅವಾಗ ನಂಜೇಗೌಡ ಸಾಹೇಬರು ಅವರು ಬಹಳ ಒಡನಾಟ, ಚನ್ನಬಸಪ್ಪನವ್ರಿಗೂ ಅವ್ರಿಗೂ ಒಡನಾಟ. ಕೆಲವು ಸಾರಿ ಅಸೆಂಬ್ಲಿ ಒಳಗೆ ಪ್ರೊಸೀಡಿಂಗ್ಸ್ ಹೆಂಗೆ ನಡೀತು ಅಂತ ನೋಡ್ಬೇಕು ಅಂದಾಗ ನಾನು ಗ್ಯಾಲರಿಗೆ ಹೋಗಿ ಕೂತಿದ್ದೆ. ಅವಾಗ ನಂಜೇಗೌಡರ ಮಾತು ಕೇಳ್ತಿದ್ದೆ, ಚನ್ನಬಸಪ್ಪನವ್ರ ಮಾತು ಕೇಳ್ತಿದ್ದೆ, ನಮ್ಮ ಚಿಕ್ಕಪ್ಪನವ್ರ ಮಾತು ಕೇಳ್ತಿದ್ದೆ. ಅವತ್ತಿನಿಂದ ಅವ್ರ ಬಗ್ಗೆ ನನ್ನೊಂದು ಅಭಿಮಾನ. ಮುಂದೆ ಅವ್ರ ಜೊತೆಗೆ ಶಾಸಕರಾಗಿ ಕೆಲಸ ಮಾಡುವಂಥ ಅವಕಾಶ ದೇವರು ನನಗೆ ಕೊಟ್ಟರು. ನಾನು 92ರೊಳಗೆ ಶಾಸಕನಾದೆ. 94ರೊಳಗೆ ನಾವು ವಿರೋಧಿ ಪಕ್ಷದೊಳಗಿದ್ರು, ಗೌಡರು ವಿರೋಧಿ ಪಕ್ಷದೊಳಗಿದ್ರು. ಆವಾಗ ಬಜೆಟ್ ಮೇಲೆ, ಪಂಚಾಯತ್ ರಾಜ್ ಗ್ರಾಮೀಣಾಭಿವೃದ್ಧಿ ಮೇಲೆ ಇನಿಷಿಯೇಟ್ ಮಾಡಲಿಕ್ಕೆ ನನಗೆ ಖರ್ಗೆ ಸಾಹೇಬರು ನನಗೆ ಅವಕಾಶ ಕೊಟ್ಟರು. ಗಂಟೆ ಚರ್ಚೆ ಆಯ್ತು. ಇಂಟರ್ವೆನ್ಷನ್ ಹೋಗುವಾಗ 3 ಗಂಟೆ ಆದ. ಆದ್ಮೇಲೆ ನಂಜೇಗೌಡ ಸಾಹೇಬರು ಹೇಳಿದ್ರು, "ಅಜ್ಜು, ನೀ ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಅಂತ ಗೊತ್ತೇ ಇದ್ದಿದ್ದಿಲ್ಲ ನನಗೆ. ಸುಮಾರು ಒಂದು 10-15 ವರ್ಷದಿಂದ ಇಂಥ ಡಿಬೇಟ್ ಅಸೆಂಬ್ಲಿ ಕೇಳಿದ್ದೇ ಇಲ್ಲ ನಾನು" ಅಂತ ಮಾತು ಅವ್ರು ಹೇಳಿದ್ರು. ಅದು ನನಗೆ ದೊಡ್ಡ ಪ್ರಶಸ್ತಿ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಇದ್ರು, ಅವರು ವಿರೋಧಿ ಪಕ್ಷದೊಳಗಿದ್ರು. ಎಚ್.ಕೆ. ಪಾಟೀಲರು ಕೌನ್ಸಿಲ್ನೊಳಗೆ ವಿರೋಧಿ ಪಕ್ಷದ ನಾಯಕರಾಗಿದ್ದರು. ನಾಗೇಗೌಡರು ನೀರಾವರಿ ಸಚಿವರು. ಆ ಪ್ರಸಂಗ ನಾವು ಕಾವೇರಿ ಮತ್ತು ಕೃಷ್ಣ ವಾಟರ್ ಬಗ್ಗೆ ಸಾಹೇಬರ ಕಡೆಯಿಂದ ಸ್ವಲ್ಪ ಮಾರ್ಗದರ್ಶನ ಪಡ್ಕೋಬೇಕು ಅಂತ ಎಚ್.ಕೆ. ಪಾಟೀಲರು ನಾವು ಕೂಡೇ ಹೋಗಿದ್ವಿ. ಇಷ್ಟೊತ್ತಿಗೆ ಬರ್ರಿ ಅಂತ ಹೇಳಿದ್ರು, ಹೋಗಿದ್ವಿ ನಾವು. ಸುಮಾರು 1 ಗಂಟೆ ಕಾಲ ಟೆಲಿಫೋನ್ನಾಗ ಆಚೆ ಕಡೆ ಯಾರಿಗೋ ಮಾತಾಡ್ತಿದ್ರು. ಟೆಲಿಫೋನ್ ಎತ್ತಿ ಹಿಡ್ದ ನಮಗೆ 1 ಗಂಟೆ ಕಾಲ ಅವ್ರು ಹೇಳಿದರು. ಆಮೇಲೆ ಟೆಲಿಫೋನ್ ಇಟ್ಟ ಮ್ಯಾಗ ಹೇಳಿದ್ರು, ಆಚೆ ಕಡೆ ನಾಗೇಗೌಡರು ಕೇಳಿದ್ದ ನನಗೆ, ಅದಕ್ಕೆ ನಾಗೇಗೌಡರಿಗೂ ಹೇಳ್ದಂಗೆ ಆತು, ನಿಮಗೂ ಹೇಳ್ದಂಗೆ ಆತು ಅಂತೇಳಿ ಫೋನ್ಯಾಗ ನಾನು ಮಾಹಿತಿ ಕೊಟ್ಟೆ. ಆಳೋ ಪಕ್ಷಕ್ಕೂ ಅವರೇ ಮಾರ್ಗದರ್ಶಕರು, ವಿರೋಧಿ ಪಕ್ಷದವರು ಇರೋರಿಗೂ ಅವರೇ ಮಾರ್ಗದರ್ಶಕರು.
ನೀವು ಕೂಡ ಅವರ ಗೌರವಕ್ಕೆ ಮಾಡುವಂತಾಗಲಿ ಅಂತ ಹಾರೈಸ್ತಾ, thank you.
ಸಂಸ್ಕರಣ ಗ್ರಂಥವನ್ನ ಹನ್ನೆರಡು ಪ್ರಕಾಶನದ ವತಿಯಿಂದ ಮಾನ್ಯ ಶ್ರೀ ಬಾಲಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಲೋಕಾರ್ಪಣೆ ಆಗಿದೆ. ವಿಶೇಷವಾಗಿ ಉತ್ತಮ ಪಾರ್ಲಿಮೆಂಟೇರಿಯನ್ ಅಂತ ನಾವೇನು ಮಾತಾಡ್ತೀವಿ ಅಂತ ಒಬ್ಬ ವ್ಯಕ್ತಿಯ ಇವತ್ತು ಬಗ್ಗೆ ಆ ಒಂದು ರಾಜಕಾರಣದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವರು ನಡ್ಕೊಂಡಂಥ ರೀತಿ ನೀತಿಗಳು, ಅವರ ಸಾಧನೆಗಳ ಬಗ್ಗೆ ನಾವೆಲ್ಲ ಇವತ್ತು ಮುಂದಿನ ಪೀಳಿಗೆಗೆ ತಿಳಿಸ್ಕೊಳ್ಳೋ ದೃಷ್ಟಿಯಿಂದ ಒಂದು ಗ್ರಂಥ ಇವತ್ತು ಲೋಕಾರ್ಪಣೆ ಇದೆ. ಬಾಲಕೃಷ್ಣರವರು ಒಕ್ಕಲಿಗ ಸಂಘದ ಅಧ್ಯಕ್ಷರು, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಹನ್ಯಾಳು ಪ್ರಕಾಶನದವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ಇವತ್ತೆಲ್ಲ ವೇದಿಕೆ ಮೇಲೆ ಶ್ರೀಯುತ ಮಂಜಣ್ಣವರು, ಅವರಿಗೆ ನಾವು ವಾಲೆ ಮಂಜಣ್ಣ ಅಂತಲೇ ಕರಿತೀವಿ. 94ರಲ್ಲಿ ಅವರು ಶಾಸಕರಾಗಿದ್ದಾಗ ಯಾವಗಿ ರಸ್ತೆಯಲ್ಲಿ ಒಟ್ಟಿಗೆ ಅವ್ರ ಮನೆಯಲ್ಲಿ ಇರ್ತಿದ್ರು ಮಂಜಣ್ಣವರು, ನಮ್ಮ ನಾರಾಯಣಗೌಡರು, ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಾನು ಅಭಿನಂದನೆ ಹೇಳ್ತಾ, ನಂಜೇಗೌಡರ ಬಗ್ಗೆ ಎರಡು ವಿಷಯಗಳನ್ನು ಹೇಳಿಕ್ಕೆ ನನಗೆ ಇಚ್ಛೆ. ಯಾವಾಗಲೂ ನಾವು ಮಾತಾಡ್ತಾರೆ ಅವರು ನೀರಾವರಿ ವಿಚಾರದ ಜೊತೆಯಲ್ಲಿ ಎಲ್ಲರೂ ಸಹ ನೀರಾವರಿ ವಿಷಯವನ್ನು ಸ್ಟಡಿ ಮಾಡಲಿಕ್ಕಾಗಲ್ಲ, ತಿಳ್ಕೊಳ್ಳಿಕ್ಕಾಗಲ್ಲ, ಮಾತಾಡಲಿಕ್ಕಾಗಲ್ಲ. ಅದೇ ರೀತಿ ಜಾತಿ ಸಮೀಕರಣದ ಬಗ್ಗೆ, ರಿಸರ್ವೇಷನ್ಸ್ ಬಗ್ಗೆ ಕರ್ನಾಟಕದಲ್ಲಿ 94ರಲ್ಲಿ ಒಂದು ರಾಜಕಾರಣದ ತಿರುವು ಸಿಗುತ್ತೆ. ಚಿನ್ನಪ್ಪ ರೆಡ್ಡಿ ಆಯೋಗ ಅಂತ ಹೇಳಿ ಜಾರಿಗೆ ಬಂತು. ಜಾರಿಗೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಆದಂಥ ಅನ್ಯಾಯದ ಬಗ್ಗೆ ಯಾರು ಸ್ಟಡಿ ಮಾಡಿಲ್ಲ. ನಂಜೇಗೌಡರು ಸ್ಟಡಿ ಮಾಡಿ ಹಲವಾರು ಒಕ್ಕೂಟಗಳನ್ನು ಸೇರಿಸಿ ಅದರ ವಿರುದ್ಧವಾಗಿ ಒಂದು ಹೋರಾಟವನ್ನು ಮಾಡಿದ್ರು. ಪದ್ಮಾವತಿ ಗಂಗಾಧರ ಗೌಡರು ನಮ್ಮ ಎದುರುಗಡೆ ಕೂತಿದ್ದಾರೆ. ಅವರನ್ನ ಆರ್.ಜೆ. ಸತ್ಯನಾರಾಯಣ ಅಂತ ಹೇಳಿ BHEL chief welfare officer, ನಮ್ಮನ್ನೆಲ್ಲ ಕರ್ಕೊಂಡ್ಬಂದ್ರು. BHEL, HAL, HMP, NGF, BEML, ಅವತ್ತಿನ ಕಾಲದಲ್ಲಿ ಉನ್ನತ ಸ್ಥಾನದಲ್ಲಿದ್ದಂಥ ಪಬ್ಲಿಕ್ ಸೆಕ್ಟರ್ ಕಾರ್ಖಾನೆಗಳಲ್ಲಿ ನಮ್ಮ ಒಕ್ಕೂಟಗಳಿತ್ತು. ಆ ಒಕ್ಕೂಟಗಳೆಲ್ಲ ಸೇರಿಸಿ ಚಿನ್ನಪ್ಪ ರೆಡ್ಡಿ ಆಯೋಗದ ವಿರುದ್ಧವಾಗಿ ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ಕಬ್ಬನ್ ಪಾರ್ಕಲ್ಲಿ ನಿರಂತರವಾಗಿ, ಅದು ಹೇಳುವಾಗ ಅಷ್ಟು ದಿನಗಳ ಕಾಲ ನಿರಂತರವಾಗಿ ಆ ಪಬ್ಲಿಕ್ ಸೆಕ್ಟರ್ ಎಂಪ್ಲಾಯೀಸ್ ಅನ್ನು ಇಟ್ಕೊಂಡು ನಾವೆಲ್ಲ ಹೋರಾಟವನ್ನು ಮಾಡಿದ್ವಿ. ಆ ನಂಜೇಗೌಡರು ಆ ವಿಚಾರಗಳನ್ನ ಮಾತಾಡಿದಂಥ ವಿಚಾರಗಳು ಬಾಕಿ ಯಾವುದೇ ರಾಜಕಾರಣಿಗಳು ಮಾತಾಡಲಿಕ್ಕೆ ಆಗ್ತಾರೆ. ಈ ಜಾತಿ ಸಮೀಕರಣ ಮತ್ತು ಜಾತಿ ವಿಚಾರ ಮತ್ತು ಮೀಸಲಾತಿ ವಿಚಾರ ಇವತ್ತಿಗೂ ನೀರಾವರಿ ಸಮಸ್ಯೆ ಎಷ್ಟು ಸಮಸ್ಯೆ ಇದೋ ಈ ರಿಸರ್ವೇಷನ್ ಬಗ್ಗೆ ಅಷ್ಟೇ ಸಮಸ್ಯೆ.
ಸಮಾರಂಭದ ಅಧ್ಯಕ್ಷರು, ಶಾಸಕ ಮಿತ್ರರು, ಆತ್ಮೀಯರು ಆಗಿರ್ತಕ್ಕಂಥ ಸಂಘದ ಅಧ್ಯಕ್ಷರಾದಂಥ ಬಾಲಕೃಷ್ಣ ಅವರವರೇ, ಎಲ್ಲರೂ ಗೌಡರ ವ್ಯಕ್ತಿತ್ವದ ಬಗ್ಗೆ, ಗೌಡರು ಬಂದಂಥ ದಾರಿ ಅನ್ನೋದ್ರ ಬಗ್ಗೆ ನಿಮಗೆ ಪ್ರಸನ್ನ ಕುಮಾರ್ ಅವರು ಮಾತಾಡ್ತಾ ಹೇಳಿ, ಒಬ್ಬ ರಾಜಕಾರಣದಲ್ಲಿ ನತದೃಷ್ಟ ರಾಜಕಾರಣಿಯವರು ಅಂತ ಹೇಳಿ ನಾನು ಒಂದು ಪದವನ್ನು ಬಳಸಿದ್ದೆ. ಕಾರಣ ಏನು ಅಂತ ಹೇಳಿದರೆ, ಈ ಸಮಾಜದಲ್ಲಿ ಎಷ್ಟೇ ಬುದ್ಧಿವಂತಾಗಿ ನಿಮ್ಮ ಧೈರ್ಯ, ಸಾಮರ್ಥ್ಯ ಎಲ್ಲ ಇದ್ರೂ ಕೂಡ
ಆ ಕುರ್ಚಿ ಇದ್ರೆ ಈ ಜನ ಯಾರು ಕೇಳಲ್ಲ. ಬಹುಶಃ ನಾನು ಎಲ್ರಿಗಿಂತ ಹತ್ರದಿಂದ ಬೆಳೆದವನು, ನನ್ನನ್ನು ಬೆಳೆಸಿದವರು. ನಾನು ಇವತ್ತು ಏನಾದ್ರು ಬೆಂಗಳೂರಿಗೆ ಬರಬೇಕಾದ್ರೆ ಅವರಿಲ್ಲದೆ ಇದ್ರೆ ನಾನು ಬರೋಕ್ಕೆ ಆಗ್ತಿರ್ಲಿಲ್ಲ. ಅವರನ್ನ ನಾನು ಎಷ್ಟೇ ವಿರೋಧ ಮಾಡಿದ್ರು ದಿನ ನೆನೆಸ್ಕೊಳ್ತಾನೆ ಇರ್ತೀನಿ, ಹೇಳೋದಿಲ್ಲ ಅಷ್ಟೇ. ಬಹುಶಃ ನನಗೆ ಅವರು ನನಗೆ ತೋರಿಸಿದಂಥ ಪ್ರೀತಿ ಮತ್ತೆ ನಿಷ್ಠುರತೆ ಏನು ಅಂದ್ರೆ, ಚಾಲೆಂಜಿಂಗ್ ಆಗಿ ಬದುಕಬೇಕು ಅಂತ ಹೇಳ್ತಕ್ಕಂಥ ಆ ಭಾವನೆ ಕಾಣಿಸ್ತಾ ಇತ್ತು ನನಗೆ ಅವರ ಮುಖದಲ್ಲಿ. ನಾನು ಅವ್ರ ಜೊತೆ ಕಾರಲ್ಲಿ ಡ್ರೈವ್ ಮಾಡ್ತಾ ಪಕ್ಕದಲ್ಲಿ ಕೂತಿದ್ದದು ಬಿಟ್ಟರೆ ಕೊನೆಯವರೆಗೂ ಅವ್ರ ಜೊತೆನೇ ಕೂತ್ಕೊಂಡು ಒಂದು ದಿವಸ ನಾವು ಕೂತ್ಕೊಂಡು ಊಟ ಮಾಡಲಿಲ್ಲ. ಮಿತಿದ್ದೇ ಅವರ ನನ್ನ ಜೀವನ ಪೂರ್ತವಾಗಿ ಅಂತಕ್ಕಂಥದ್ದನ್ನ ಅಷ್ಟು ಗೌರವಪೂರ್ವಕವಾಗಿ ಇದ್ದಂಥದ್ದನ್ನ ನಾನು ನೋಡಿದ್ದೀನಿ. ಅವರ ವ್ಯಕ್ತಿತ್ವದ ಬಗ್ಗೆ ನಾನು ಮಾತಾಡಿದ್ರೆ ಸರಿ ಹೋಗೋದಿಲ್ಲ, ನೀವೆಲ್ಲರೂ ಮಾತಾಡಿದ್ದೀರಿ. ಅವ್ರಿಗೆ ಒಳ್ಳೆಯ ಸ್ನೇಹಿತರು, ಎಲ್ಲ ಮೇಧಾವಿಗಳು ಚರ್ಚೆಗಳು ಮಾಡೋದು, ಅವರೆಲ್ಲ ಚರ್ಚೆ ಮಾಡಿ ಎಲ್ಲ ಪತ್ರಕರ್ತರೆಲ್ಲ ಮಾಡಿ ಕೊನೆಗೆ ಅವ್ರು ಹೇಳಿದ್ದೆಲ್ಲಾನು ಕೇಳ್ಕೊಳ್ಳೋರು. ಅವ್ರು ಹೇಳಿದ್ದನ್ನು ಇವ್ರು ಮಾತ್ರ ಕೇಳ್ತಿದ್ದಿಲ್ಲ. ಬೆಳಗ್ಗೆ ಪೇಪರಲ್ಲಿ ಬೇರೆನೇ ಬರ್ತಿರೋರು. ಅದೇ ಅವ್ರು ಹೇಳ್ತಾ ಇದ್ದಿದ್ದು ಇವ್ರ ತಲೆ ಒಳಗೆ ಹಾಕೋತಾನೆ ಇರಲಿಲ್ಲ. ಆದ್ರೆ ಅವರು ಕನ್ವಿನ್ಸ್ ಮಾಡಿ, ಗೌಡ್ರೆ ನೀವು ಹಿಂಗಿದ್ರೆ ಮಾತ್ರ ಹಿಂಗಾಗ್ಬೇಕು ಅಂತಕ್ಕಂಥ ಎಷ್ಟೋ ಇದನ್ನ ಹೇಳಿದ್ರು ಅವರು ಯಾರಾದ್ರೂ ಕೂಡ ಅಷ್ಟು ಹತ್ತಿರವಾಗಿದ್ರು ಇದು ಕೇರ್ ಮಾಡ್ತಿಲ್ಲ. ಅವ್ರು ಏನ್ ಮನಸ್ಸಲ್ಲಿ ಬಿತ್ತು ಅದನ್ನ ಬೆಳಗ್ಗೆ ಹೇಳ್ತಕ್ಕಂಥದ್ದು ಆಗ್ತಾ ಇತ್ತು. ಬಹುಶಃ ನನಗೆ ಕೆಲವು ಬದಲಾವಣೆ ಮಾಡ್ಕೊಂಡಿದ್ರೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಯ ಯಾವಾಗಲೂ ಆಗ್ತಿದ್ರು ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ಎಲ್ಲರೂ ಹೇಳ್ತಾರೆ, ಹೌದು ಅವರು ನಮಗೆ ಹೀಗೆಲ್ಲ ಹೇಳ್ಕೊಟ್ರು ಮಾಡಿದ್ರು ಅಂತೇಳಿ. ನಾನು ಅವರು 72ನೇ ಇಸ್ವಿನಲ್ಲಿ ನಾನು 8ನೇ ಕ್ಲಾಸು, ಅವರು ಮಂತ್ರಿ, ಒಂದು ವರ್ಷ ಮಾತ್ರ ಮಂತ್ರಿಯಾಗಿರ್ತಾರೆ. ದೇವರಾಜ ಅರಸು ಅವರು ಒಂದು ವರ್ಷದ ಮೇಲೆ ಅವರನ್ನ ಮಂತ್ರಿಯಿಂದ ಇಳಿಸ್ತಾರೆ. ಆ ಮಂತ್ರಿಯ ಒಂದು ವರ್ಷದಲ್ಲಿ ಇವರು ಇರಿಗೇಷನ್ ಬಗ್ಗೆ ಇಡೀ ರಾಜ್ಯದ ಬಗ್ಗೆ ತಿಳ್ಕೊಂಡು ಕರ್ನಾಟಕದ ಬಗ್ಗೆ ಹೆಸರು ಮಾಡ್ತಾರಲ್ಲ ಅಂತ ಒಂದೇ ದೃಷ್ಟಿಯಿಂದ ಅವರು ಮಂತ್ರಿಯಿಂದ ತೆಗೆದಾಕ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಹೊನ್ನಾವರ ಆಗ್ತದೆ. ಕಟ್ಟಿದಂತ ಹಾರಂಗಿ ಮತ್ತು ಹೇಮಾವತಿ ಜಲಾಶಯ ನಮ್ಮ ಭಾಗಕ್ಕೆ ಪ್ರಾಜೆಕ್ಟ್ ಇಲ್ಲದೇ ಇದ್ದಂತ ಹೈ ಲೆವೆಲ್ ಕೆನಾಲ್ ಅಂತಕ್ಕಂಥ ಒಂದು ನೀರಾವರಿಯ ಕೆನಾಲ್ ಅನ್ನ ತಂದಂತವರು ನಂಜೇಗೌಡರು ಅನ್ನೋದನ್ನು ನಾವು ಮರಿಬಾರ್ದು. ಕೊನೆ ಕಾಲದಲ್ಲಿ ದೇವರಾಜಾಚಾರ್ಯ ಅವರ ಹೆಂಡತಿಗೆ ಮಾತ್ರ ಇಲ್ಲದಿದ್ದಾಗ ನನಗೆ ಸದಾಶಿವರಿಗೆ ದುಡ್ಡು ಕೊಟ್ಟು ಮಾತ್ರೆನ ತಗೊಂಡು ಅವ್ರ ಮನೆ ಕೊಟ್ಬಿಡ್ಬಾ ಅಂತ ದಿನಗಳನ್ನ ನಾವು ನೋಡಿದ್ವಿ. ಬರೀ 100 ರೂಪಾಯಿ ಅವತ್ತು ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿರಲಿಲ್ಲ. ಅಂದ್ರೆ ಅವ್ರು ಎಷ್ಟೇ ಯಾರೇ ವಿರೋಧ ಮಾಡಲಿ, ಯಾರೇ ಶತ್ರುಗಳು ಇರಲಿ, ಆದ್ರೆ ಅವ್ರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಮನಸ್ಸಿತ್ತಲ್ಲ, ಅದನ್ನ ಯಾರು ಅಲ್ಲಗಳೆಯಕ್ಕಾಗಲ್ಲ. ಬಹುಶಃ ಇವತ್ತು ಎಷ್ಟೋ ಜನ ಅವರ ಸಹಾಯ ತಗೊಂಡು ಇವತ್ತು ಇಡೀ ಕರ್ನಾಟಕದಲ್ಲಿ ರಾಜಕೀಯದಲ್ಲಿ ಇರ್ಬೋದು, ಅಧಿಕಾರದಲ್ಲಿ ಇರ್ಬೋದು, ನನ್ನಂಥವ್ರು ಇರ್ಬೋದು, ಯಾರೇ ಇರ್ಬೋದು, ಅವರು ಹಾಕೊಟ್ಟಂತ ದಾರಿ ನಾವು ಅದನ್ನ ಪಾಲಿಸ್ಕೊಂಡು ಹೋದ್ರೆ ನಮಗೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯ ಸಂಪ್ರದಾಯವನ್ನು ಹಾಕೊಂಡಿದ್ದಾರೆ. ನಾನು ಕೂಡ 4 ಬಾರಿ ಶಾಸಕನಾಗಿದ್ದೀನಿ. ನಾನು ಮಾತಾಡಿದ್ರೆ ನೀವು ನಗ್ತೀರಿ. ನಮ್ಮ ಅಕ್ಕನಿಗೂ ನನಗೂ ಒಂದು 16, 17, 17 ವರ್ಷ ಡಿಫ್ರೆನ್ಸ್. 19 ಜನ ಮಕ್ಕಳು, ನಾನು 18ನೇ, ನಮ್ಮ ಅಕ್ಕ ಮೊದಲನೆಯಿಂದ ಎರಡನೇದು, ನಾನು ಕೊನೆಯಿಂದ ಎರಡನೇದು. ನಮ್ಮ ಅಪ್ಪಗೆಲ್ಲ ನಮ್ಮ ಅವ್ವನಿಗೆ ಸಾರಿ ಅಂದ್ರೆ ಇಬ್ಬರು ಹೆಂಡತಿರು ಅನ್ಕೊಂಡ್ಬಿಟ್ಟಿರ. ಸೊ ಯಾಕೆ ಹೇಳ್ತೀನಿ ಅಂದ್ರೆ ಅಷ್ಟು ನಮ್ಮ ಒಂದು ಇದನ್ನ ನಾನು ನೋಡ್ತಕ್ಕಂಥದ್ದನ್ನ ನಮಗೆ ನಮ್ಮ ಅಕ್ಕ ಇಲ್ಲಿ ಸಾಕಿದ್ದಾರೆ, ಊಟ ಹಾಕಿದ್ದಾರೆ, ಅದನ್ನ ನಾವು ಮರೆಯಕ್ಕಾಗಲ್ಲ.
ಅಲ್ಲ, ಆದ್ರೆ ಏನಾದ್ರೂ ಕೇಳಿದ್ರೆ ಒಳ್ಳೆ.
ಮಾಜಿ ಸಚಿವರು, ಶಾಸಕರು ಆದಂತಹ ಎ ಮಂಜೂರವರು ಹಾಗೂ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆ ಮುಂದೆ ಆಸೀನರಾಗಿರುವ ನಮ್ಮ ಭಾಗದಿಂದ ಬಂದಿರತಕ್ಕಂತಹ ಎಲ್ಲರಿಗೂ ಮತ್ತು ಎಲ್ಲ ಸಂಘ ಸಂಸ್ಥೆಗಳಿಗೂ ಧನ್ಯವಾದಗಳು. ಏನು ಎಚ್ ಎನ್ ನಂಜೇಗೌಡರ ಬಗ್ಗೆ ಮಾತಾಡೋದಕ್ಕೆ ನಾನು ತುಂಬ ಚಿಕ್ಕವನು. ಇವತ್ತು ನಮ್ಮ ಮಂಜಣ್ಣ ಅವರು ಹೇಳಿದರು, ಎಚ್ ಎನ್ ನಂಜೇಗೌಡರು ನನ್ನನ್ನು ಬೆಂಗಳೂರಿಗೆ ಕರ್ಕೊಂಡ್ಬಂದರು ಅಂತ. ಆದರೆ ನನ್ನನ್ನು ಪ್ರಥಮ ಬಾರಿಗೆ ಬೆಂಗಳೂರಿಗೆ ಕರ್ಕೊಂಡ್ಬಂದಿದ್ದು ನಮ್ಮ ಮಂಜಣ್ಣ ಅವರು. ಇಂಥ ಒಂದು ವೇದಿಕೆ ಮೇಲೆ ಮಾತಾಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಗೋವಿಂದೇಗೌಡರು 3 ದಿವಸದ ಹಿಂದೆ ಅಶೋಕನನ್ನು ಮತ್ತು ಗೋವಿಂದೇಗೌಡರು ಹೀಗೆ ಎಚ್ ಎನ್ ನಂಜೇಗೌಡರು ಪುಸ್ತಕ ಬಿಡುಗಡೆ ಮಾಡ್ತೀವಿ, ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನನಗೆ ಫೋನ್ ಮಾಡಿದರು. ಆವಾಗ ನನಗೆ ಆಶ್ಚರ್ಯ ಆಯಿತು, ನಮ್ಮೂರಿನವರು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಆವಾಗ ಇದು ನನ್ನ ಸೌಭಾಗ್ಯ, ನಮ್ಮೂರಿನವರು, ನಾನು ಖಂಡಿತವಾಗ್ಲೂ ಈ ಕಾರ್ಯಕ್ರಮಕ್ಕೆ ನನ್ನ ಕಡೆಯಿಂದ ಏನು ಸಪೋರ್ಟ್ ಬೇಕೋ ಅದನ್ನು ಮಾಡ್ತೀನಿ ಮತ್ತು ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿ ನನ್ನ ಕೈಲಾದಷ್ಟು ಮಟ್ಟಿಗೆ ಈ ಕಾರ್ಯಕ್ರಮಕ್ಕೆ ಜೊತೆಯಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಇನ್ನೊಂದೇನು ಅಂತಂದರೆ, ಇದು ಕೇವಲ ಒಂದು ಭಾಗಕ್ಕಷ್ಟೇ ಸೀಮಿತ ಆಗಬಾರ್ದು, ಇದು ರಾಜ್ಯಾದ್ಯಂತ ಹೋಗಬೇಕು ಅಂತ ಹೇಳಿ ನೆಕ್ಸ್ಟ್ ಮಂತು 16ನೇ ತಾರೀಕು ನಮ್ಮ ಒಕ್ಕಲಿಗ ಸಮುದಾಯ ನೌಕರರ ಒಕ್ಕೂಟದ ದಶಮಾನೋತ್ಸವ ಕಾರ್ಯಕ್ರಮ ಇದೆ. ಆ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು 300 ಜನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುಗಳ ಅಮೃತ ಹಸ್ತದಿಂದ ಈ ಪುಸ್ತಕವನ್ನು ಮತ್ತೆ ಬಿಡುಗಡೆ ಮಾಡಿಸಿ ಅದನ್ನು ಎಲ್ಲ ಮಕ್ಕಳಿಗೂ ಹಂಚಿ ಇದು ರಾಜ್ಯದ ಎಲ್ಲ ಭಾಗಗಳಿಗೂ ಹೋಗುವಂಥ ಒಂದು ಕೆಲಸವನ್ನು ನಾನು ಒಂದು ಅಳಿಲು ಸೇವೆಯನ್ನು ಮಾಡ್ತೀನಿ ಅಂತ ಹೇಳ್ತಾ, ನಮ್ಮ ಊರಿನಿಂದ ಎಲ್ಲ ಬಂದಿರತಕ್ಕಂಥವ್ರನ್ನ ಇವತ್ತು ನೋಡೋ ನನ್ನ ಸೌಭಾಗ್ಯ ಸಿಕ್ತು. ಎಲ್ಲರಿಗೂ ನಾನು ವಂದಿಸಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಬಿಡುಗಡೆ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿ ಅರ್ಥಪೂರ್ಣವಾದಂಥ ವಿಚಾರಗಳನ್ನು ಅವರ ಬಗ್ಗೆ ತಿಳಿಸಿಕೊಟ್ಟಿರುವಂಥ ವಿಶ್ರಾಂತ ಕುಲಪತಿಗಳು, ಗೌರವ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ನಾರಾಯಣಗೌಡರವರೇ, ಮಾಜಿ ಸಚಿವರು, ನಮ್ಮೆಲ್ಲರ ನೆಚ್ಚಿನ ನಾಯಕರು, ಹಾಲಿ ಶಾಸಕರು ಆಗಿರುವಂಥ ಎ ಮಂಜಣ್ಣ ಅವರೇ, ದಿವಂಗತ ನಂಜೇಗೌಡರ ಬಗ್ಗೆ ಅವತ್ತಿನ ಒಡನಾಡಿಗಳಾಗಿ ಈ ಒಂದು ಸಮಾರಂಭದಲ್ಲಿ ಉತ್ತಮ ನುಡಿಗಳನ್ನು ನುಡಿದಿರುವಂಥ ಮಾಜಿ ಶಾಸಕರು, ಗೌರವಾನ್ವಿತ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಪಾಟೀಲ್ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು, ನಂಜೇಗೌಡರ ಬಗ್ಗೆ ತುಂಬ ವಿಚಾರಗಳನ್ನು ಬಹುಶಃ ಚುಟುಕಾಗಿ, ಬಹುಶಃ ಮನಮುಟ್ಟುವ ರೀತಿ ತಿಳಿಸಿಕೊಟ್ಟಿರುವಂಥ ಸನ್ಮಾನ್ಯ ಶ್ರೀ ಅಶ್ವತ್ಥನಾರಾಯಣ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂಥ, ಭಾಗಿಗಳಾಗಿರುವಂಥ ದಿವಂಗತ ನಂಜೇಗೌಡರ ಅಭಿಮಾನಿ ಬಳಗದವರೇ, ಬಹುಶಃ ಹಾಸನ ಜಿಲ್ಲೆಯ ಹನ್ನೆರಡು ಗ್ರಾಮದಿಂದಲೂ ಕೂಡ ಬಂದಿರುವಂಥ ನಮ್ಮೆಲ್ಲ ಆತ್ಮೀಯ ಬಂಧುಗಳೇ, ಮಾಧ್ಯಮದ ಮಿತ್ರರೇ, ದಿವಂಗತ ನಂಜೇಗೌಡರ ವ್ಯಕ್ತಿತ್ವದ ಬಗ್ಗೆ ಮಾತಾಡುವಷ್ಟು ದೊಡ್ಡವನಲ್ಲ ಅಂತ ನಾನಾದರೂ ಕೂಡ ಭಾವಿಸಿದ್ದೇನೆ. ಆದರೆ ಈ ಒಂದು ಅರ್ಥಪೂರ್ಣವಾದಂಥ ಸಮಾರಂಭದಲ್ಲಿ ನಾನು ಅಧ್ಯಕ್ಷರಾಗಿ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರ ಜೊತೆಗೆ ಶಾಸಕನಾಗಿ ಅಧ್ಯಕ್ಷತೆ ವಹಿಸುವಂಥ ಅವಕಾಶ ಸಿಕ್ಕಿರುವಂಥದ್ದು ಕೂಡ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ. ಈಗಾಗಲೇ ಗೌರವದ ಮಾಜಿ ಸಚಿವರು ರಾಮಚಂದ್ರಗೌಡರು ಕೂಡ ಮಾತನಾಡಿ ಕಾರ್ಯನಿಮಿತ್ತ ತೆರಳಿದ್ದಾರೆ. ಈ ನಾಡಿನ ಧೀಮಂತ ಹಿರಿಯ ಮುತ್ಸದ್ದಿ ರಾಜಕಾರಣಿ ದಿವಂಗತ ಪೂಜ್ಯ ನಂಜೇಗೌಡರು ನಮ್ಮೊಂದಿಗೆ ದೈಹಿಕವಾಗಿ ಮುಂದೆ ಇಲ್ಲ. ಆ ಮಾಡಿದಂಥ ಒಂದು ಸೇವೆ ಇವತ್ತು ನಾವೆಲ್ಲರೂ ಕೂಡ ನೆನೆಸ್ಕೊಳ್ಳುವಂಥ ಅವಕಾಶ ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ಕೂಡ ಸಂತೋಷದ ವಿಚಾರ. ಈ ಒಂದು ಸಂದರ್ಭದಲ್ಲಿ ಅವರ ಹುಟ್ಟು, ಹೋರಾಟ, ಸೇವೆಯನ್ನು ಆಧರಿಸಿ ಸನ್ಮಾನ್ಯ ಎಚ್.ಎನ್. ಗೋವಿಂದೇಗೌಡರು ಮತ್ತು ಅವರ ಸಹಪಾಠಿಗಳ ಒಂದು ಸಂಪಾದಕತ್ವದಲ್ಲಿ ಧೀಮಂತ ಧುರೀಣ ಎಂತಕ್ಕಂಥ ಒಂದು ಪುಸ್ತಕ ಇವತ್ತು ಬಿಡುಗಡೆಗೊಂಡಿರುವಂಥದ್ದು ನಮಗೆ ತುಂಬಾ ಸಂತೋಷ ಆಗಿದೆ. ಬಹುಶಃ ನಂಜೇಗೌಡರು ಆಗಲಿ, ಆಗ ಅವರನ್ನ ಆಗಲಿ ನಾವು 16 ವರ್ಷ ಬಂದಿದೆ. ಈ ಶುಭ ಸಂದರ್ಭದಲ್ಲಿ ಕುವೆಂಪು ಕಲಾಕ್ಷೇತ್ರದಲ್ಲಿ ಈ ಗ್ರಂಥ ಬಿಡುಗಡೆಯಾಗಿರುವಂಥದ್ದು ನಿಜವಾಗ್ಲೂ ಕೂಡ ಒಂದು ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಎಚ್.ಎಸ್. ಗೋವಿಂದೇಗೌಡ ಮತ್ತು ಅವರ ಸಹಪಾಠಿಗಳಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ದಿವಂಗತ ನಂಜೇಗೌಡರು ಅವರ ರಾಜಕಾರಣದ ಸೇವೆ ಇವತ್ತು ವಿವಿಧ ಲೋಕಸಭೆಯಲ್ಲಿ ಎರಡು ಬಾರಿ ಲೋಕಸಭಾ ಸದಸ್ಯರಾಗಿ, ಎರಡು ಬಾರಿ ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ, ಮಂತ್ರಿಗಳಾಗಿ, ತದನಂತರ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಶಾಸಕರಾಗಿ ಈ ನಾಡಿಗೆ ಕೊಟ್ಟಂತ ಸೇವೆ ನಾವೆಲ್ಲರೂ ಕೂಡ ಈ ಭೂಮಿ ಇರೋ ತನಕ ಕೂಡ ನೆನಪಿಸ್ಕೊಳ್ಳುವಂಥದ್ದು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ನೀರಾವರಿ ತಜ್ಞರಾಗಿ ಆಯಾ ಕಾಲಘಟ್ಟಗಳಲ್ಲಿ ಆಯಾ ಸರ್ಕಾರಗಳಿಗೆ ಸೂಕ್ತವಾದಂತಹ ಮಾರ್ಗದರ್ಶನವನ್ನು ನೀಡುವುದರ ಮೂಲಕ ನೀರಾವರಿ ಯೋಜನೆಗಳು ಸಮರ್ಪಕವಾಗಿ ಬಳಕೆ ಆಗಲಿಕ್ಕೆ ಅವರ ಕೊಟ್ಟಂತ ಕೊಡುಗೆ ಅಪಾರವಾದಂಥದ್ದು ಇರ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಶಾಶ್ವತವಲ್ಲ, ನಾವು ಮಾಡುವಂಥ ಸೇವೆ ಶಾಶ್ವತ. ಅದಕ್ಕೆ ಸಾಕ್ಷಿ ದಿವಂಗತ ನಂಜೇಗೌಡರು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ಮಾತಾಡೋದಂತ ಅಂತ ವ್ಯಕ್ತಿ ಅಲ್ಲ ನಾನು. ಇವತ್ತೆಲ್ಲರೂ ಅವ್ರ ಬಗ್ಗೆ ಮಾತನಾಡಿ ಮುಗಿಸಿದ್ದಾರೆ. ನಾನು ನನ್ನ ಜೀವನದಲ್ಲಿ ನಡೆದಂಥ ಒಂದು ಘಟನೆನ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಹೇಳ್ತೀನಿ. 1982 ನಾನು PUC ವಿದ್ಯಾಭ್ಯಾಸ ಮುಗಿಸಿ SSLC 35% ತಗೊಂಡು ಪಾಸಾಗಿ PUCನಲ್ಲಿ ಒಬ್ಬ ಮಹಾನ್ ಗುರುಗಳು ಸಿಕ್ಕಿದ್ರು. ಅವರ ಮುಖಾಂತರ 55% PUC pass, Kannada medium ಮಾಡ್ತೀವಿ.
55% ಪಾಸ್ ಮಾಡಿಕೊಂಡು ನಮ್ಮ ತಂದೆ ಅಗ್ರಿಕಲ್ಚರ್ ವ್ಯವಸಾಯ, ನಾನು ಕರ್ಕೊಂಡ್ಬಂದರು, ಬಾ ನೀನು ಬೆಂಗಳೂರು ಹೋಗೋಣ, ಇಂಜಿನಿಯರಿಂಗ್ ಸೀಟ್ಗೆ ನೋಡೋಣ. ಹೋದ್ವಿ. ಅವ್ರದ್ದೇ ಗಾಡಿ ಕಳಿಸಿ ತುಮಕೂರು ಸಿದ್ಧಗಂಗಾ ಆ ಕಾಲೇಜಿಗೆ ಹೋಗಿ ಒಳ್ಳೆ ಕಾಲೇಜು ಅಂತೇಳಿ ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ಗೆ ನನ್ನನ್ನು ಸೇರಿಸಿದರು. ಅಲ್ಲಿ 400 ಜನ ಇಂಜಿನಿಯರಿಂಗ್ ಇತ್ತು, 200 ಸಿವಿಲ್ ಇಂಜಿನಿಯರ್ಸು, ಇನ್ನು 200 ಜನ ಬೇರೆ ಎಲ್ಲ ಬ್ರಾಂಚು. ಅವಾಗ ಸಿವಿಲ್ ಇಂಜಿನಿಯರ್ಸ್ ಭಾಳ ಡಿಮ್ಯಾಂಡ್. ಎಲ್ಲ ಹೋಗಿ ಕೆಮಿಕಲ್ ಇಂಜಿನಿಯರಿಂಗ್ ಸೇರಿಸ್ಬಿಟ್ಟು ಬಂದ್ವಿ. ನನಗೆ ಸಿವಿಲ್ ಇಂಜಿನಿಯರ್ ಆಗಬೇಕು ಅಂತ ಆಸೆ. ಒಂದು ಒಂದು ತಿಂಗಳಾಯಿತು. ಕೊನೆಗೆ ನನಗೆ ನಿದ್ದೆ ಬರ್ತಾ ಇಲ್ಲ, ಸಿವಿಲ್ ಇಂಜಿನಿಯರ್ ಆಗಬೇಕು, ಏನು ಮಾಡೋದು, ಕೆಮಿಕಲ್ ಕೊಟ್ಬಿಟ್ರಲ್ಲ, ನನಗೆ ಆಗ್ತಾ ಇಲ್ಲ. ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಸೀದಾ ಬೆಂಗಳೂರಿಗೆ ಬಂದೆ. ಗೌಡರು ಆಗ್ತಾನೆ ಸ್ನಾನ ಮಾಡಿ ಕೂತಿದ್ರು 7 ಗಂಟೆ. ನಾನು ಹೇಳಿದೆ, ಸರ್ ನನಗೆ ಕೆಮಿಕಲ್ ಸಿಕ್ಕಿದೆ, ನನಗೆ ಅದು ಸಿವಿಲ್ ಇಂಜಿನಿಯರ್ ಓದಬೇಕಾಗಿತ್ತು, ಸೀಟ್ ಇಲ್ಲ, ಕೆಮಿಕಲ್ ಇಂಜಿನಿಯರ್. ಅವರು ಹೌದಾ, ಅವ್ರು ಯಾವ ಥರ ಕಂಡುಹಿಡಿಯೋದು ಅಂತಂದ್ರೆ, ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರಲ್ಲ ಇವತ್ತು, ಅವ್ರು ಹೇಳ್ತಾರೆ, ನಾವು ರೋಗಿನ ಬಡವನ ಅಥವಾ ಅವನ ಆಸೆ ಏನಿದೆ, ಬಡವನ ಶ್ರೀಮಂತ ಅಂತ ಕಣ್ಣಲ್ಲಿ ಕಂಡಿದ್ದೀವಿ ಅಂತ. ಆ ಥರ ಹೆಚ್ಚು ನಂಜೇಗೌಡರು ಏನು ಮಾತಾಡಲಿಲ್ಲ, ವಿಸಿಟಿಂಗ್ ಕಾರ್ಡ್ ಕೊಟ್ಟರು. ಹೌದೇನೋ, ತಗೊಂಡೋಗಿ ಪ್ರಿನ್ಸಿಪಾಲ್ ಕೊಡು. ನಾನು ಅಯ್ಯೋ ವಿಸಿಟಿಂಗ್ ಕಾರ್ಡ್ ಕೊಟ್ಟರೆ ಇಷ್ಟು ಡಿಮ್ಯಾಂಡ್ ಇದೆ, ಸೇರ್ಸಕ್ಕಾಗಿಲ್ಲ, ಏನ್ ಮಾಡೋದು? ಸೀದಾ ಹೋದೆ, ಕಾಲೇಜ್ಗೆ ಹೋದೆ, ಪ್ರಿನ್ಸಿಪಾಲ್ ಕೊಟ್ಟೆ. ಡೌಟ್ ಕೊಡೋದು ನೋಡೋಣ ಅಂತ ಕೊಟ್ಟೆ. ಅದು ಹೋದ ತಕ್ಷಣ ಕಾರ್ಡ್ ನೋಡಿ, ಆಗಲೇ ಈ ಸೆಕ್ಷನ್ ಸಿವಿಲ್ ಹೋಗು ಅಂತ ಹೇಳಿದ್ರು. ಆ ಕಾರ್ಡನ್ನ ಇವತ್ತು ಕೂಡ 42 ವರ್ಷ ಇದೆ. ಆ ಕಾರ್ಡನ್ನು ಮನೇಲಿ ಇಟ್ಕೊಂಡಿದ್ದೀನಿ, ದೇವಸ್ಥಾನ ಇಟ್ಟಿರಲ್ಲ. ಆ ಕಾರ್ಡ ಪ್ರತಿ ಸಲ ಕಾರ್ಡ್ ನೋಡಿದಾಗ ನಂಜೇಗೌಡರ ಮುಖ ಮುಂದೆ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ತುಂಬಾ ವರ್ಷಕ್ಕೆ ಬಿಟ್ಟು ಬರ್ತೀವಿ ಬರ್ತೀವಿ ಮತ್ತೆ ಬರ್ತಾರೆ ಭಗವಂತ.
ಯಾಕೆ ಅಂದರೆ ಜನ ಸತ್ಯ, ಧರ್ಮ, ರಾಜಕಾರಣಿ, ನೀರಾವರಿ ತಜ್ಞರು ಅವರ ಬಗ್ಗೆ ಸುದೀರ್ಘವಾಗಿ ನೋಡ್ಕೊಂಡು.
ನಾನು ಸ್ಪರ್ಶ, ನಂಜೇಗೌಡರ ಮೊಮ್ಮಗಳು. ನಾನು ಲಾ ಮಾಡಿದ್ದೀನಿ, BA LLB ಮತ್ತು LLM complete ಮಾಡಿದ್ದೀನಿ. ಲಿಟಿಗೇಷನ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಸಂಘದವರೆಲ್ಲ ಸೇರಿಕೊಂಡು ಈ ಫಂಕ್ಷನ್ ಅರೇಂಜ್ ಮಾಡಿದ್ದಾರೆ. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಇದಕ್ಕೆ ಈ ಕಾರ್ಯಕ್ರಮ ನಡೆಯೋಕ್ಕೆ ಯಾರ್ಯಾರು ಕಾರಣ ಆಗಿದ್ದಾರೋ ಅವ್ರಿಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಎಮೋಷ್ನಲ್ ಆಗಿತ್ತು. ತಾತನ ನೆನ್ಸ್ಕೊಂಡಂಗಾಯಿತು ತುಂಬ ದಿನ ಆದಮೇಲೆ. ಅವ್ರ ಸಾಧನೆಗಳನ್ನು ಮತ್ತೆ ನೆನೆಸ್ಕೊಂಡು ತುಂಬ ಖುಷಿ ಆಗ್ತಿದೆ. Thank you.
ಹೆಸರು ತ್ರಿಷತ್ ಅಂತ. ನಾವು ಎಚ್.ಎನ್. ನಂಜೇಗೌಡರು ಮೊಮ್ಮಗ. ನಾವು BBA ಫೈನಾನ್ಸಲ್ಲಿ ಮಾಡಿದ್ದೀವಿ. ನನಗೆ ಇವತ್ತು ತುಂಬ ಖುಷಿ ಆಯಿತು. ಎಲ್ಲರೂ ಸೇರಿಕೊಂಡು ಇಷ್ಟು ಒಳ್ಳೆ ಫಂಕ್ಷನ್ ಆರ್ಗನೈಸ್ ಮಾಡಿದ್ದಾರೆ ನಮ್ಮ ತಾತನಿಗೋಸ್ಕರ. ಅವರು ಮಾಡಿರೋ ಕೃತಜ್ಞೆ ಅಥವಾ ಅವ್ರು ಮಾಡಿರೋ ಸಾಧನೆಗಳ ಬಗ್ಗೆ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಹೆಮ್ಮೆ ಆಗ್ತದೆ ಇವತ್ತು.
Thank you.
So ಬರೀ ಅವರು ಹೊರಗಡೆ ಅಲ್ಲ, ರಾಜಕೀಯದಲ್ಲಿ ಮಾತ್ರ ಅಲ್ಲ, ಅವ್ರ ದಿನನಿತ್ಯ ಜೀವನದಲ್ಲೂ ಆ ವ್ಯಾಲ್ಯೂಸ್ನ ಕ್ಯಾರಿ ಮಾಡ್ತಿದ್ರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ಹಠ ಮಾಡ್ತಾ ಇದ್ದೆ ಚಿಕ್ಕವಳಿದ್ದಾಗ, ಇದು ಬೇಕು ಅದು ಬೇಕು ಅಂತ. ಯಾವಾಗಲೂ ನಾನು ಕೂರಿಸ್ಕೊಂಡು ಈ ಥರ ಹಠ ಮಾಡಬಾರ್ದು, ತುಂಬ ಮಕ್ಳಿಗೆ ಊಟ ಇರಲ್ಲ, ಹಂಬಲ್ ಆಗಿರಬೇಕು ಲೈಫಲ್ಲಿ, ಎಲ್ಲನೂ ಅರ್ನ್ ಮಾಡಬೇಕು ಅಂತ ಚಿಕ್ಕ ವಯಸ್ಸಲ್ಲೇ ಹೇಳಿದ್ರೆ ಹೊರತು ಯಾವತ್ತೂ ನಮ್ಮ ಹತ್ರ ಇಷ್ಟಿದೆ, ನೀನು ಹಿಂಗೆ ಇರಬೇಕು ಅಂತ ಆ ಥರ ಎಲ್ಲ ಮಾಡಲಿಲ್ಲ. ಆಮೇಲೆ ಒಂದು ಸತಿ ಆಚೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ರು, ಯಾವುದೋ ಒಂದು ಅಜ್ಜಿ ಹೋಗ್ತಾ ಇದ್ರು, ಪಾಪ ತುಂಬ ಬಡವರು ಅನ್ಸುತ್ತೆ, ಅವರಿಗೆ ಕಾಲಲ್ಲಿ ಚಪ್ಪಲಿ ಇರಲಿಲ್ಲ, ಏನೋ ಮೂಟೆ ಪ್ಲಾಸ್ಟಿಕ್ ಇಟ್ಕೊಂಡು ಹೋಗ್ತಿದ್ರು. ಕಾರ್ನ ರೋಡಲ್ಲಿ ನಿಲ್ಲಿಸಿ ನನಗೆ 500 ರೂಪಾಯಿ ಕೊಟ್ಟು ಆ ಅಜ್ಜಿ ಕೊಟ್ಬಿಟ್ ಬಾ ಅಂತ ಹೇಳಿದ್ರು ತಾತ. ನನಗೆ ಅದೆಲ್ಲ ನೆನಪಾಗ್ತಿದೆ. ಅದೆಲ್ಲ ನೆನಪಾಗೋ ಕಾರಣ ಇವತ್ತೆಲ್ಲ ನೆನಪು ಮಾಡಿ ಈ ಥರ ಇವೆಂಟ್ ಮಾಡಿದ್ರಿಂದ ಅದೆಲ್ಲ ಮತ್ತೆ ಬಂತು. ಆ ವ್ಯಾಲ್ಯೂಸ್ನು ನಾನು ನನ್ನ ಜೊತೆ ಲೈಫಲ್ಲಿ ಫುಲ್ ಕ್ಯಾರಿ ಮಾಡಬೇಕು ಅಂತ ಆಸೆ ಪಡ್ತೀನಿ. Thank you.
ಮಾತು, ಆ ಜನರ ಅಟ್ರಾಕ್ಷನ್ನು, ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ದಿವ್ಯ ಆಲೂರು ಕಾರಣ. ಅವ್ರ ತಂದೆಯವರು ಆಲೂರು ನಾಗಪ್ಪನವರು ದೊಡ್ಡ ಜಾನಪದ ತಜ್ಞರು, ರಾಜ್ಯ ಪ್ರಶಸ್ತಿ. ಅಂಥವ್ರ ಮಗಳು ಒಂದು ಎಚ್.ಎನ್. ನಂಜೇಗೌಡರ ಕಾರ್ಯಕ್ರಮ ನಡೆಸ್ಕೊಟ್ರು ಅಂದರೆ ಅದಕ್ಕಿಂತ ಇನ್ನೇನು ಭಾಗ್ಯ ಇಲ್ಲ. ಅದಕ್ಕೆ ಅವ್ರ ಮೊಮ್ಮಗಳೇ, ನಂಜೇಗೌಡರ ಮೊಮ್ಮಗಳೇ, ಆಲೂರು ನಾಗಪ್ಪವ್ರ ಮಗಳಿಗೆ ಪುಷ್ಪಮಾಲೆ
Two legacy kids.
Alur Nagappa. ಬನ್ನಿ ಸರ್.
ಆಲೂರು ನಾಗಪ್ಪನವ್ರ ಮಗಳು ಇವತ್ತು ಬಂದು ನಮ್ಮ ತಾತ ನಂಜೇಗೌಡರು ಫಂಕ್ಷನ್ ನಡ್ಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ, ತುಂಬ ಸ್ವೀಟಾಗಿ ಮಾತಾಡಿದ್ರು. ನನಗೂ ಮಾತಾಡೋಕೆ, ಸ್ಪೀಚ್ ಕೊಡೋಕೆ ಹೇಳಿದ್ರು ಇವತ್ತು. ನಾನು ಸ್ವಲ್ಪ ನರ್ವಸ್ ಆಗಿದ್ದೆ, ಬಟ್ ಇವ್ರು ನೋಡಿ ಒಂಥರ ಕಾನ್ಫಿಡೆನ್ಸ್ ಸಿಕ್ತು. ಕ್ಯಾಶುವಲ್ ಆಗಿ ಸ್ವೀಟಾಗಿ ನಾನು ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಅದಕ್ಕೆ thank you so much ಇವತ್ತು ಬಂದಿದ್ದಕ್ಕೆ. We're honoured to have you.
ಹಂಗೆ ನಿಂತ್ಕೊಂಡು ಅವರು ನೆನ್ಕೋತಾ ಇರ್ತಾರೆ. ಈ ಜಗದೀಶ್ ಅವ್ರು ಏನೇ ಕಾರ್ಯಕ್ರಮ ಮಾಡಲಿ, ಪ್ರತಿಯೊಬ್ಬರು ಆಹ್ವಾನ ಕೊಡ್ತಾರೆ, ಇನ್ವಿಟೇಷನ್ ಕೊಡ್ತಾರೆ, ಅವ್ರನ್ನ ಪ್ರೀತಿಯಿಂದ ಕರೆದೇ ಕರೀತಾರೆ. ಅಷ್ಟು ಇವತ್ತೇನಾದ್ರು ಇಷ್ಟೊಂದೆಲ್ಲ ಜನ ಸೇರೋದಕ್ಕೆ ನಮ್ಮ ಎಚ್.ಪಿ. ಜಗದೀಶ್ ಅವರೇ ಕಾರಣ. ಇವರು ಅವ್ರು ನಮಗೂ ನಂಜೇಗೌಡರನ್ನ ಪರಿಚಯ ಮಾಡಿಕೊಟ್ಟಿದೆ ಯಾರನ್ನ? ನಂಜೇಗೌಡರವರೇ. ನಂಜೇಗೌಡರು ಎಲ್ಲ ಒಂಥರ ಬಾಮಲ್ಲಿ ಸಣ್ಣ ವ್ಯಕ್ತಿ ಅಲ್ಲ. ನಂಜೇಗೌಡರು ಯಾರು ಪೇಟಾರು? ನಂಜೇಗೌಡ್ರೆ, ಇನ್ಯಾರು ಆಗಕ್ಕೆ ಸಾಧ್ಯ ಇಲ್ಲ. ನನಗೂ ಬುದ್ಧಿ ಹೇಳೋರೆ, ಶಿಸ್ತು, ಸಂಯಮ, ಟೈಮ್ ಇದನ್ನ ಫಾಲೋ ಮಾಡೋದು. ಜಗದೀಶ್ ಅವರು ಅದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಕಾರ್ಯಕ್ರಮ ಯಶಸ್ವಿಗೆ ಕೊನೆಗೆ ಏನು ಮಾಡ್ತಾರೆ ಅಂದರೆ, ಕಾರ್ಯಕ್ರಮ ಯಶಸ್ವಿ ಆದ್ಮೇಲೆ ಮುಖ್ಯವಾಗಿ ಹೋರಾಟ ಮಾಡಿದವ್ರನ್ನೇ ಮರ್ತ್ಬಿಡ್ತಾರೆ. ನಾನು ಅದಕ್ಕೋಸ್ಕರನೇ ಮರ್ಯಾದೆ ಕೊಟ್ಟಿದ್ದೆ. ಮೊಮ್ಮಗಳು
ಅವರ ಮೊಮ್ಮಗ, ನನ್ನ ತಮ್ಮ ಅವನು.
ಮೊಮ್ಮಗ ಇವರು. ಅದಕ್ಕೋಸ್ಕರ ಅಲ್ಲಿ ಆಪ್ಕಾಮ್ಸ್ನ ಲಾಲ್ಬಾಗ್ನ ತೋಟಗಾರಿಕೆ ಇಲಾಖೆಯಲ್ಲಿ ಈ ಏನು ಫಲಪುಷ್ಪ ನಡೀತದೋ ಅದು ಸಂಘದ ನಿರ್ದೇಶಕರು ಇವರು, ಡೈರೆಕ್ಟ್ರು, ಹಾಪ್ಕಾಮ್ಸ್ ನೌಕರ ಸಂಘ ಅಧ್ಯಕ್ಷರು. ಅವರೇ ಜಗದೀಶ್ ಅವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಕೋರ್ಕೋತೀನಿ.
ನಮ್ಮ ಸ್ನೇಹಿತರುಗಳು ತುಂಬ ಜನ, ನಮ್ಮ ಬಸವನಗುಡಿ ಸ್ನೇಹಿತರುಗಳಾಗಲಿ ಎಲ್ಲ ಬಂದರು. ಕಾರಣ ಏನಿಷ್ಟೇ, ನಂಜೇಗೌಡರ ಅಭಿಮಾನಿಕೆ, ನಂಜೇಗೌಡರು ಮಾಡಿದಂಥ ಸಾಧನೆ, ಅವರು ನಡ್ಕೊಂಡಿರೋಂಥ ರೀತಿ ನೀತಿಗಳು, ಅವರು ಏನೇನು ಕೆಲಸಗಳು ಮಾಡ್ತಾರೆ ನಮ್ಮ ಬಸವನಗುಡಿಲಾಗಿರ್ಬೋದು, ರಾಜ್ಯ ಮಟ್ಟಕ್ಕಾಗಲಿ, ಎಲ್ಲ ನೀರಾವರಿ ಬಗ್ಗೆ ತಿಳ್ಕೊಂಡಂಥ ದೊಡ್ಡ ಒಳ್ಳೆ ದೊಡ್ಡ ಸ್ಪಷ್ಟತೆಯಿಂದ ರಾಜ್ಯಕ್ಕೆ ನೀರಾವರಿಯಲ್ಲಿ ಏನೇನು ಆಗ್ತಿತ್ತು, ಅದನ್ನು ಯಾವ ರೀತಿ ಬಗೆಹರಿಸಬೇಕು ಅಂತ ಸರ್ಕಾರಕ್ಕೆಲ್ಲ ಸಲಹೆ ಕೊಟ್ಟರು. ಹಾಗಾಗಿ ರಾಜ್ಯ ಮಟ್ಟದಲ್ಲಿ ಎಲ್ಲರಿಗೂ ಅವ್ರನ್ನ ಕಂಡ್ರೆ ಭಾರಿ ಗೌರವ ಜಾಸ್ತಿ. ಇವತ್ತು ಎಲ್ಲೋಲ್ಲಿ ನಂಜೇಗೌಡರ ಹೆಸರು ಹೇಳಿದರೆ ನಂಜೇಗೌಡರ ಅಂತ. ಈಗ ನಮ್ಮ ಅಧ್ಯಕ್ಷ ಇವರು ಹೇಳ್ತಿದ್ರು, ಗೋವಿಂದಗೌಡರು ಅವರ ಕೆಲವು ಘಟನೆಗಳು ಅವೆಲ್ಲ ನೂರಕ್ಕೆ ನೂರು ಸತ್ಯ. ನಾವು ಯಾವುದೇ ಆಫೀಸ್ ಇವತ್ತು ಹೋದರೂ ಅಷ್ಟೇ, ಯಾವುದಾದ್ರು ಆಫೀಸ್ಗೆ ಹೋಗಲಿ, ನಂಜೇಗೌಡರು ಸಹ, ನಂಜೇಗೌಡರ ಹೆಸರು ಹೇಳಿದ್ರೆ ಸಾಕು, ಅದಕ್ಕೆ ಆದಂಥ ಒಂದು ಗೌರವ ಇದೆ, ಒಂದು ಘನತೆ ಇದೆ ಅದಕ್ಕೆ. ಹಾಗಾಗಿ ಇವತ್ತು ತುಂಬ ಜನ ಇವತ್ತೆಲ್ಲ ವೇದಿಕೆ ಮೇಲೆ ಬಂದಿರೋದಾಗಿರ್ಬೋದು, ಮತ್ತು ನಮ್ಮ ಸ್ನೇಹಿತರುಗಳು, ಸಂಬಂಧಿಕರುಗಳು ಎಲ್ಲ ಬಂದಿದ್ದರು. ಎಲ್ಲರಿಗೂ ವಿಶೇಷವಾದಂಥ ಗೌರವ ಇತ್ತು ಅವ್ರ ನಂಜೇಗೌಡರ ಬಗ್ಗೆ. ಹಾಗಾಗಿ ಅವ್ರು ಬಂದು ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ ಸರ್.